ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೇಂದ್ರ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಭೇಟಿ ಮಾಡಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು ಜನರ ಮನೆ ಮನೆಗೆ ತಲುಪಬೇಕು, ವಿನಯ್ ಕುಮಾರ್ ಸೊರಕೆ. ಭಾಲ್ಕಿ ಮನೆಯೊಂದರಲ್ಲಿ 10 ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನಾಭರಣ ಕಳ್ಳತನ. ದೂರದೃಷ್ಟಿ ಮತ್ತು ದೃಢವಾದ ನಾಯಕತ್ವದಿಂದ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಿರುವ ಸನ್ಮಾನ್ಯ ನರೇಂದ್ರ ಮೋದಿ. ಸುದ್ದಿಯ ವಿವರಗಳು. ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಭಾರತೀಯ ಜನತಾ ಪಾರ್ಟಿ ರಾಜಕೀಯ ಚಿಂತನಾ ಸಭೆಗೆ ಆಗಮಿಸಿದ್ದ ಕೇಂದ್ರ ಸಚಿವರು ಆದ ಸನ್ಮಾನ್ಯ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಭೇಟಿ ಮಾಡಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಬಿಜೆಪಿ ರಾಜ್ಯಾಧ್ಯಕ್ಷರಾದ ಶಿಕಾರಿಪುರದ ಜನಪ್ರಿಯ ಶಾಸಕರಾದ BY Vijayendra ಅವರು ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು ಪ್ರಚಾರ ಸಮಿತಿ ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಹಯೋಗದೊಂದಿಗೆ ಮನೆ ಮನೆಗಳಿಗೆ ತಲುಪಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರ ಜನಸೇವೆ ಮಾಡುತ್ತಿದೆ, ಆದರೆ ಪ್ರಚಾರವಾಗುತ್ತಿಲ್ಲ. ಹೀಗಾಗಿ ಡಿಜಿಟಲ್ ಯುವ ಹೆಸರಿನಲ್ಲಿ ಯುವಕರಿಗೆ ಸಾಮಾಜಿಕ ಜಾಲತಾಣ ಬಳಕೆ ಕುರಿತು ತರಬೇತಿ ಶಿಬಿರಗಳನ್ನು ಆಯೋಜಿಸುತ್ತಿದ್ದೇನೆ. ಪಕ್ಷ ಸಂಘಟನೆ ಸಲುವಾಗಿ ಜಿಲ್ಲಾ ಹಾಗೂ ಬ್ಲಾಕ್ ಮಟ್ಟದಲ್ಲಿ 23 ಜನರ ಸಮಿತಿಗಳನ್ನು ರಚಿಸಿ ಅದರಲ್ಲಿ ಪಂಚಾಯತ್ ಸದಸ್ಯರು, ಕಾರ್ಯಕರ್ತರು ಹಾಗೂ ವಿವಿಧ ಮುಖಂಡರಿಗೆ ಜವಾಬ್ದಾರಿಗಳನ್ನು ನೀಡಲಾಗುವುದು ಎಂದು ಹೇಳಿದರು. ಈ ಸಮಿತಿಗಳಲ್ಲಿ ಸಾಮಾಜಿಕ ನ್ಯಾಯ, ಮಹಿಳೆಯರಿಗೆ ಅವಕಾಶ ಮತ್ತು ನಿಷ್ಠಾವಂತರಿಗೆ ಜವಾಬ್ದಾರಿಗಳನ್ನು ನೀಡಲಾಗುತ್ತಿದೆ. ಒಟ್ಟು 1 ಲಕ್ಷ ನೇಮಕಾತಿಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದರು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಹೀಗಾಗಿ ತಲಾದಾಯ ಕ್ಷೇತ್ರದಲ್ಲಿ ರಾಜ್ಯಕ್ಕೆ ನಂಬರ್ 1 ಸ್ಥಾನ ಬಂದಿದೆ. ಆದರೆ ಪ್ರಚಾರ ಮಾಡಲು ನಮ್ಮಲ್ಲಿ ಕೊರತೆ ಇದೆ. ಈ ಕಾರಣಕ್ಕಾಗಿಯೇ ಪ್ರಚಾರ ರಥಯಾತ್ರೆ ಕೂಡ ರಾಜ್ಯದಾದ್ಯಂತ ನಡೆಸಲಾಗುತ್ತದೆ ಎಂದು ವಿನಯ್ ಕುಮಾರ್ ತಿಳಿಸಿದರು. ಮತಗಳ್ಳತನ ಸಾಕಷ್ಟು ನಡೆಯುತ್ತಿದೆ ಎಂದು ಕೇಂದ್ರ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಎಲ್ಲ ಕಡೆ ಸಂಚಾರ ಮಾಡುತ್ತಿದ್ದಾರೆ. ಇದನ್ನು ಮನಗಂಡು ಚುನಾವಣಾ ಆಯೋಗ ರಾಹುಲ್ ಅವರಿಗೆ ಹೆದರಿಸುವ ಕೆಲಸ ಮಾಡುತ್ತಿದೆ ಎಂದು ಆಯೋಗದ ವಿರುದ್ಧ ಆರೋಪ ಮಾಡಿದ ವಿನಯ್ ಕುಮಾರ್ ಅವರು ಈ ಕುರಿತು ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ರಾಹುಲ್ ಅವರು ನಿಲ್ಲಿಸುವುದಿಲ್ಲ ಎಂದರು. ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕಾರಣ ನಡೆಯುತ್ತಿದೆಯಲ್ಲ ಎನ್ನುವ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಸೊರಕೆ ಅವರು, ಈಗ ಈ ಕುರಿತು ಚರ್ಚಿಸಿ ನಿರ್ಧಾರ ಕೈಗೊಳ್ಳುತ್ತೇವೆ. ಜಿಲ್ಲಾಧ್ಯಕ್ಷರ ಜೊತೆ ಮಾತನಾಡಿ ಅದನ್ನು ಸರಿಪಡಿಸುವ ಕಾರ್ಯ ಮಾಡುತ್ತೇವೆ ಎಂದರು. ಇದೇ ವೇಳೆ ಪ್ರಮುಖರಾದ Bhimanna Meti, George Fernandes, MS Ali, Hanuman Chavan ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಉದ್ದೇಶ, ಪ್ರವಾಸ ಮಾಡುವಂಥ ಉದ್ದೇಶ, ನಮ್ಮ ಸಂಘಟನೆ ಒಂದು ರೀತಿಯಲ್ಲಿ ಇವತ್ತು ಕೋಆರ್ಡಿನೇಷನ್ ಇಂದ ಆಗಬೇಕು ಅನ್ನುವಂಥ ಉದ್ದೇಶ ಕೂಡ. ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಪ್ರಚಾರ ಸಮಿತಿಗೆ ಒಂದು ರೀತಿಯ ರೆಕಗ್ನಿಷನ್ನೇ ಇರಲಿಲ್ಲ ಜಿಲ್ಲೆಗಳಲ್ಲಿ. ಮತ್ತು ಆ ದೃಷ್ಟಿಯಿಂದ ನಮ್ಮ ಮೇನ್ ಕಾಂಗ್ರೆಸ್, ಬೇರೆ ಅಂಗಸಂಸ್ಥೆಗಳು ಅದರ ಜೊತೆಗೆ ಕೋಆರ್ಡಿನೇಷನ್ ಕೆಲಸ ಮಾಡಬೇಕು. ಮತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಬೇಕು. 23 ಜನರ ಪದಾಧಿಕಾರಿಗಳ ಸಮಿತಿಯ ಪರ್ಫಾರ್ಮನ್ನು ಕೊಟ್ಟಿದ್ದೇವೆ. ನಂತರ ಬ್ಲಾಕ್ ಮಟ್ಟದಲ್ಲಿ ನಾವು ಸಮಿತಿ ರಚನೆ ಮಾಡಬೇಕು, ಅದು ಕೂಡ 23 ಮಂದಿ. ಅದರಲ್ಲಿ ಪ್ರತಿ ವಾರ್ಡ್ ಅಥವಾ ಪಂಚಾಯತ್ ಮಟ್ಟದಿಂದ ಪ್ರತಿನಿಧಿಗಳಿರಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಮಹಿಳೆಯರಿಗೆ ಕೂಡ ಪ್ರಾತಿನಿಧ್ಯ ಕೊಡಬೇಕು. ನಂತರ ಸಾಮಾಜಿಕ ನ್ಯಾಯ ಇರಬೇಕು, ಪ್ರಾಂತ್ಯವಾರು ಇವತ್ತು ಪ್ರಾತಿನಿಧ್ಯ ಇರಬೇಕು ಅನ್ನುವಂಥ ರೀತಿಯಲ್ಲಿ ತಿಳುವಳಿಕೆ ಕೊಟ್ಟಿದ್ದೇವೆ. ನಂತರ ನಾವು ಇನ್ನಷ್ಟು ವಾರ್ಡ್ ಅಥವಾ ಪಂಚಾಯತ್ ಮಟ್ಟಕ್ಕೆ ಹೋಗಬೇಕು. ಪಂಚಾಯತ್ ಮಟ್ಟದಲ್ಲಿ ಇವತ್ತು ಪ್ರತಿ ಬೂತಿಂದ ಕೂಡ ಆ ಪಂಚಾಯತ್ಗೆ ಸಂಬಂಧಪಟ್ಟಂತ ಬೂತ್ನಿಂದ ಎರಡೆರಡು ಪ್ರಾತಿನಿಧ್ಯ, ಡಿಜಿಟಲ್ ಯೂತ್ ಅಂತ ಹೇಳಿ, ಡಿಜಿಟಲ್ ಯೂತ್ ಅವರನ್ನ ಆಯ್ಕೆ ಮಾಡಿ ಪಂಚಾಯತ್ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ತಿಳುವಳಿಕೆ ಕೊಟ್ಟಿದ್ದೇವೆ. ಹೆಚ್ಚು ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಪೋಸ್ಟ್ ಹಾಕುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರ ಮಾಡುವಂಥ ಜನರು ಇದ್ದಾರೆ. ಆದರೆ ಅವರನ್ನು ನಮ್ಮ ಸಂಘಟನೆಯಲ್ಲಿ ಅಳವಡಿಸುವಂಥ ಕೆಲಸ ಕಾರ್ಯ ಆಗಲಿಲ್ಲ. ನಾವು ಒಂದು ಬೂತಿನಿಂದ ಇಬ್ಬರು ಡಿಜಿಟಲ್ ಯೂತ್ ಮಾಡಿದರೆ ರಾಜ್ಯದಲ್ಲಿ 59,000 ಬೂತ್ ಇದೆ, 1 ಲಕ್ಷಕ್ಕಿಂತ ಮಿಕ್ಕಿ ಆಗ್ತದೆ ನಮ್ಮ ಸಂಘಟನೆ. ನಮ್ಮ ಉದ್ದೇಶ ಪ್ರಚಾರ ಸಮಿತಿ ಕರ್ನಾಟಕ ರಾಜ್ಯದಲ್ಲಿ 1 ಲಕ್ಷಕ್ಕಿಂತ ಮಿಕ್ಕಿ ಪದಾಧಿಕಾರಿಗಳನ್ನು ನೇಮಕಾತಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ.
ಮನೆಯ ಬೀಗ ಮುರಿದು 10 ಲಕ್ಷ ರೂಪಾಯಿ ಅಧಿಕ ಮೌಲ್ಯದ ಚಿನ್ನಾಭರಣ ಕಳ್ಳತನವಾದ ಘಟನೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಬಾಲಾಜಿನಗರದ ನಿವಾಸಿಯಾದ ಜಾಲಿಂದರ್ ಭೀಮಣ್ಣ ಮೇತ್ರೆ ಅವರ ಮನೆಯಲ್ಲಿ ಕಳ್ಳತನವಾಗಿದೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳತನ ಮಾಡಿದ್ದಾರೆ. 10 ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣ ಹಾಗೂ 580 ಗ್ರಾಂ ಬೆಳ್ಳಿ ಆಭರಣಗಳು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಜಾಲೇಂದರ್ ಅವರು ಮನೆಗೆ ಬಂದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ತಕ್ಷಣ ಭಾಲ್ಕಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ.
ಭಾಲ್ಕಿ ತಾಲೂಕಿನ ಸುಭಾಷ್ ಚೌಕ್ ಹತ್ತಿರ ಬಾಲಾಜಿ ನಗರ್ ನಿವಾಸಿಯಾದ ನಾವು ಜಾಲಿಂದರ್ ಭೀಮಣ್ಣ ಮೇತ್ರೆ ಮಧ್ಯಾಹ್ನ ಸಮಯ ನಿನ್ನ 1:15ರಿಂದ 2:15ರ ಒಳಗಡೆ ನಮ್ಮ ಮನೆಯು ಕಳ್ಳತನವಾಗಿರ್ತದೆ. ಕಳ್ಳತನದಲ್ಲಿ 15 ತೊಲೆ ಬಂಗಾರ, ಒಂದು 50 ತೊಲೆ ಬೆಳ್ಳಿ ಕಳುವಾಗಿರ್ತದೆ. ನಮ್ಮ ಮನೆಯವರು ಬಾಜು ಮನೆಯಲ್ಲಿ ಕಾರ್ಯಕ್ರಮದಿಂದ ಊಟಕ್ಕೆ ಹೋಗಿರ್ತಾರೆ ಮಧ್ಯಾಹ್ನ. ಆ ಸಮಯದಲ್ಲಿ ಭಾಲ್ಕಿಯಲ್ಲಿ ಸತತ ಮಳೆ 1 ಗಂಟೆ ಬರೋದ್ರಿಂದ ಮನೆಯಲ್ಲಿ ಯಾರೂ ಇದ್ದಿಲ್ಲ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರೋದಿಲ್ಲ ನೋಡಿ ಬೀಗನ್ನು ಮುರಿದು ಕಳ್ಳರು ಕಳ್ಳತನ ಮಾಡಿರ್ತಾರೆ. ಸರ್, ಸುಭಾಷ್ ಚೌಕ್, ಬಾಲಾಜಿ ನಗರ್, ಭಾಲ್ಕಿ.
ನಗರ್.
ದೂರದೃಷ್ಟಿ ಮತ್ತು ದೃಢವಾದ ನಾಯಕತ್ವದಿಂದ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ದುಡಿಯುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೇವರು ಉತ್ತಮ ಆರೋಗ್ಯ ಕೊಡಲಿ ಎಂದು ದೇವರಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ ಹಾಗೂ ಪಕ್ಷದ ಆದೇಶದಂತೆ ಸೇವಾ ಪಾಕ್ಷಿಕ ಅಂಗವಾಗಿ ವಿವಿಧ ಸೇವೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಜನ್ಮದಿನದ ಪ್ರಯುಕ್ತ ಬೀದರ್ ದಕ್ಷಿಣ ಕ್ಷೇತ್ರದ ಮಂಡಲ ವತಿಯಿಂದ ಸೇವಾ ಪಾಕ್ಷಿಕ ಅಂಗವಾಗಿ ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನೆಖೇಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಹಾಗೂ ಮಹಾತ್ಮರ ವೃತ್ತದಲ್ಲಿ ಸ್ವಚ್ಛತೆ ಕಾರ್ಯಕ್ರಮಗಳಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಭಾರತ ದೇಶ ಅಖಂಡತೆಯಲ್ಲಿ ಏಕತೆ ಹೊಂದಿದ ಶ್ರೀಮಂತ ರಾಷ್ಟ್ರ. ಇಂತಹ ಬಲಿಷ್ಠ ದೇಶವನ್ನು ತತ್ವ ಸಿದ್ಧಾಂತಗಳ ಮೇಲೆ ಸರ್ಕಾರದ ಪ್ರತಿಯೊಂದು ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸಬೇಕು ಎಂಬ ಮಹದಾಸೆಯನ್ನು ಇಟ್ಟು ದೇಶಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ದುಡಿಯುತ್ತಿದ್ದಾರೆ ಎಂದರು. ದೇಶದ ಪ್ರಧಾನಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸಾಮರ್ಥ್ಯ, ದೂರದೃಷ್ಟಿ ಮತ್ತು ಸಾರ್ವಜನಿಕ ಬೆಂಬಲ ಅವರನ್ನು ಪ್ರಭಾವಿ ನಾಯಕರನ್ನಾಗಿ ಮಾಡಿದೆ. ಅವರು ತಮ್ಮ ನಿರ್ಧಾರಗಳಿಗೆ ಅಂಟಿಕೊಳ್ಳುವ ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ಶ್ರಮಿಸುವ ಪ್ರಬಲ ನಾಯಕ. ಅವರ ನಾಯಕತ್ವದ ಸಾಮರ್ಥ್ಯವು ಅವರನ್ನು ಭಾರತ ಮತ್ತು ವಿಶ್ವದ ಅತ್ಯಂತ ಪ್ರಭಾವಿ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನರೇಂದ್ರ ಮೋದಿಜಿಯವರ ಜನ್ಮದಿನ ನಿಮಿತ್ತ ಇವತ್ತು ಆರೋಗ್ಯ ಈ ಆಸ್ಪತ್ರೆಯಲ್ಲಿ ದಾಖಲಾದಂಥ ರೋಗಿಗಳಿಗೆ ಹಣ್ಣು ವಿತರಣೆ, ಬ್ರೆಡ್ಡು ಇತ್ಯಾದಿಗಳ ಎಲ್ಲ ನಮ್ಮ ಮಂಡಲ ಅಧ್ಯಕ್ಷರು, ಎಲ್ಲ ನಮ್ಮ ನಾಯಕರ ನೇತೃತ್ವದಲ್ಲಿ ನಾವಿತ್ತ ಎಲ್ಲರನ್ನು ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 100 ವರ್ಷ ಬಾಳಬೇಕು, ಬಾಳಿ ಈ ದೇಶಕ್ಕೆ ಹೇಗ್ನೋ ಅವ್ರದ್ದೊಂದು ಗುರಿ ಇದೆ, ನಮ್ಮ ದೇಶ ವಿಶ್ವಗುರು ಆಗ್ಬೇಕಂತ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆ ದೇವರು ಇನ್ನಷ್ಟು ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ, ಈ ದೇಶನ ಮುನ್ನಡೆಸುವಂಥ ವಿಶ್ವಗುರು ಮಾಡೋಂಥ ವಿಶ್ವ ನಾಯಕ ಮಾಡಂಗ ಆ ಭಗವಂತ ಅವರನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಬಾಲಮ್ಮ ತಾಯಿ ದೇವಸ್ಥಾನ ಹತ್ರ ಅಭಿಷೇಕ ಮಾಡಿ ಪೂಜೆ ಪುನಸ್ಕಾರ ಮಾಡಿ ಮೋದಿಜಿಯವರು ಜಾಸ್ತಿ ವರ್ಷ ಉಳಿಬೇಕು, ದೇಶಕ್ಕೆ ಇನ್ನಷ್ಟು ಮುಂದೆ ನಡೆಸುವಂಥ ಶಕ್ತಿ ಆ ತಾಯಿ ಅವರನ್ನ, ಯಾಕಂದ್ರೆ ಅವರು ತಾಯಿ ಆರಾಧಕರಿದ್ದಾರೆ. ದಸರಾ ಸಮಯದಲ್ಲಿ 9 ದಿನ ಅವರು ಉಪವಾಸವನ್ನು ಕೂಡ ಮಾಡ್ತಾರೆ. ಅದಕ್ಕೆ ತಾಯಿ ಆಗಲಿ ಶಿವ ಪಾರ್ವತಿ ಅವರನ್ನ ಆಶೀರ್ವಾದ ಮಾಡ್ತಾನೆ ಇದ್ದಾರೆ. ಇನ್ನು ಜಗತ್ತಿನಲ್ಲೇ 4ನೇ ಸ್ಥಾನಕ್ಕಿದ್ದು ಎಕನಾಮಿಕ್ದಲ್ಲಿ 1ನೇ ಸ್ಥಾನಕ್ಕೆ ಹೋಗಂತ ಆ ಶಕ್ತಿ, 1ನೇ ಸ್ಥಾನಕ್ಕೆ ತರಂತ ಶಕ್ತಿ ಆ ಭಗವಂತನ ಮೋದಿಜಿಯವರಿಗೆ ಕೊಡ್ಲಿ ಅಂತ ಹೇಳುತ್ತಾ ಈ ಸಂದರ್ಭ ಉಪಸ್ಥಿತರು ಎಲ್ಲ ನಮ್ಮ ಪಕ್ಷದ ನಾಯಕರ, ಕಾರ್ಯಕರ್ತರಿಗೆ, ಮಹಿಳಾ ಮೋರ್ಚಾ ಸಹೋದರರಿಗೆ, ಎಲ್ಲ ಸಮಾಜದ ಮುಖಂಡರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಯಾವುದು ವಿಶ್ವಕರ್ಮ ಜಯಂತಿ ಕೂಡ ಇದೆ. ವಿಶ್ವಕರ್ಮ ಜಯಂತಿ ಹಾರ್ದಿಕ ಶುಭಾಶಯ ಕೊಡುತ್ತೀನಿ ಸಮಸ್ತ ನಾಡಿನ ಜನತೆಗೆ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ನಾವು ಸ್ವತಂತ್ರ ದಿನ, ಕಲ್ಯಾಣ ಕರ್ನಾಟಕ ಸ್ವತಂತ್ರ ಮಾಡ್ತಾ ನಮ್ಮ ಲವಪುರುಷ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅವರು, ಅವ್ರಿಗೆ ನಾವು ಈ ದಿನ ಸ್ಮರಣೆ ಮಾಡಬೇಕತ್ತು. ಯಾಕಂತ ರಾಜಕರ ಹಾವಳಿಯಿಂದ ಮುಕ್ತಗೊಳಿಸಿ ನಮ್ಮನ್ನ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ತೆಲಂಗಾಣ, ಮರಾಠವಾಡ ಹಾಗೂ ನಮ್ಮ ಈ ಒಂದು 5-6 ಡಿಸ್ಟಿಕ್ಕಿಗೆ ಸ್ವತಂತ್ರ ಮಾಡಿದಂಥ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಸಲ್ತದೆ. ಮತ್ತು ಆ ಒಂದು ಹೋರಾಟದಲ್ಲಿ ಏನು ಮರಣ ಹೊಂದಿದ್ರು ಅವರ ಆತ್ಮ ಕೂಡ ಶಾಂತಿ ಸಿಗಲಿ ಅಂತ ಭಗವಂತನಂತ ಪ್ರಾರ್ಥನೆ ಮಾಡಿಕೊಂಡು ಇನ್ನೊಂದ್ಸಲ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಹಾರ್ದಿಕ ಶುಭಾಶಯ ಕೋರ್ತೀನಿ. ಧನ್ಯವಾದ.
ಬೀದರ್ ನಗರದ ಮಾಧವ್ ನಗರಿನಲ್ಲಿ ಇರುವ ರಾಷ್ಟ್ರೀಯ ರಚನಾತ್ಮಕ ಕಾರ್ಯ ಸಮಿತಿಯ ವಿವಿಧ ಅಂಗ ಸಂಸ್ಥೆಗಳಿಂದ ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಧ್ವಜಾರೋಹಣ ನೆರವೇರಿಸಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಪ್ರಫುಲ್ ಕುಮಾರ್ ಪಾಂಡೆ ಅವರು ಮಾಜಿ ಶಾಸಕರು ಹಾಗೂ ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾದ ದಿವಂಗತ ರಮೇಶ್ ಕುಮಾರ್ ಪಾಂಡೆ ಅವರ ಸವಿ ನೆನಪಿಗಾಗಿ ಸಂಸ್ಥೆಯ ವಿವಿಧ ಅಂಗ ಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ SS Deshmukh, ಕಾರ್ಯದರ್ಶಿಗಳಾದ ಧನರಾಜ್ ತಾಂಡೂರೆ, ಶ್ರೀಕಾಂತ್ ಪಾಟೀಲ್, ಮಾಜಿ ಸಂಸದರಾದ ನರಸಿಂಹರಾವ್ ಸೂರ್ಯವಂಶಿ, ಸಂಸ್ಥೆಯ ಕಾರ್ಯಕಾರಿ ಸದಸ್ಯರು, RRK ಸಮಿತಿಯ ಪ್ರಥಮ ದರ್ಜೆ ಕಾಲೇಜಿನ ಆಡಳಿತ ಅಧಿಕಾರಿ ಡಾಕ್ಟರ್ ಬಂಡಯ್ಯ ಸ್ವಾಮಿ, ಪ್ರಾಂಶುಪಾಲರಾದ ಸಾಯಿನಾಥ್ ಪಾಟೀಲ್, RRK ಸಮಿತಿಯ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ SK Patil, RRK ಸಮಿತಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ದಿನಕರ್ ಪಾಂಚಾಳ್, ಎಲ್ಲ ಅಂಗಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕೈ ರಾಜ ಹೊಡ್ಕೋ ನಾ ನೋಡ್ತಿ. ನಿನಗೆ ಭೀ ಬ್ಲ್ಯಾಕೆ ಸಿಕ್ಕದ, ನೀನು ನಂಗೆ ಭೀ ಆಯ್ತು ಹೋಗು ಮ್ಯಾಲ.
ಕಳೆದೆರಡು ದಿನಗಳಿಂದ ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ಸರಣಿ ಮೇಘಸ್ಫೋಟ ಉಂಟಾಗಿದ್ದು 3 ಗ್ರಾಮಗಳಲ್ಲಿ ಕನಿಷ್ಠ 10 ಜನರು ನಾಪತ್ತೆಯಾಗಿದ್ದಾರೆ. ಚಮೋಲಿ ಜಿಲ್ಲೆಯ ನಂದನಗರ್ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿರುವ ಪ್ರವಾಹ ಮತ್ತು ಭೂಕುಸಿತಗಳು ಹಲವಾರು ಗ್ರಾಮಗಳನ್ನು ಅವ್ಯವಸ್ಥೆಗೆ ದುಡಿದು ಪ್ರಮುಖ ಸಂವಹನ ಸಂಪರ್ಕ ಕಡಿತಗೊಳಿಸಿವೆ. ರಾಜ್ಯ ವಿಪತ್ತು ನಿರ್ವಹಣಾ ಇಲಾಖೆಯ ಪ್ರಕಾರ ನಂದನಗರ್, ಸರಾಪಾನಿ ಮತ್ತು ದುರ್ಮಾ ಗ್ರಾಮಗಳಲ್ಲಿ 10 ಜನರು ಕಾಣೆಯಾಗಿದ್ದು ಪತ್ತೆ ಹಚ್ಚಲು ಅಧಿಕಾರಿಗಳು ನಿರಂತರ ಹುಡುಕಾಟದಲ್ಲಿದ್ದಾರೆ. ರಾಜ್ಯ ವಿಪತ್ತು ಕಾರ್ಯಾಚರಣೆ ಕೇಂದ್ರ ಭಾರಿ ಮಳೆಯಿಂದಾಗಿ ನಗರ ಪಂಚಾಯತ್ ನಂದಪ್ರಯಾಗದ ಕುಂಟೂರಿ ಲಗಫಲ್ಲಿ ವಾರ್ಡ್ನಲ್ಲಿ 6 ಮನೆಗಳಿಗೆ ಹಾನಿಯಾಗಿದೆ. ಈ ಪ್ರದೇಶದಿಂದ 7 ಮಂದಿ ನಾಪತ್ತೆಯಾಗಿದ್ದು ಇಬ್ಬರನ್ನು ರಕ್ಷಿಸಲಾಗಿದೆ. ರಾಜ್ಯ ಹವಾಮಾನ ಕೇಂದ್ರದ ದತ್ತಾಂಶವು ಡೆಹ್ರಾಡೂನ್ನ ಅಸಾಧಾರಣ ಪರಿಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಸೆಪ್ಟೆಂಬರ್ 1ರಿಂದ 16ರವರೆಗೆ ಜಿಲ್ಲೆಯಲ್ಲಿ 384.2 ಮಿಲಿಮೀಟರ್ ಮಳೆಯಾಗಿದ್ದು, ಈ ಅವಧಿಯಲ್ಲಿ ವಾಡಿಕೆಯಂತೆ ಸುರಿಯುತ್ತಿದ್ದ 153 ಮಿಲಿಮೀಟರ್ ಮಳೆಗಿಂತ 151%ರಷ್ಟು ಹೆಚ್ಚಾಗಿದೆ. ಸೆಪ್ಟೆಂಬರ್ 16ರ ಬೆಳಗ್ಗೆ ಕೊನೆಗೊಂಡ 24 ಗಂಟೆಗಳಲ್ಲಿ ಪರಿಸ್ಥಿತಿ ವಿಶೇಷವಾಗಿ ತೀವ್ರವಾಗಿತ್ತು. ಡೆಹ್ರಾಡೂನ್ನಲ್ಲಿ ಮಾತ್ರ ಸಾಮಾನ್ಯ ಮಳೆಯಾದ 5.4 ಮಿಲಿಮೀಟರ್ ಮಳೆಗೆ ಬದಲಾಗಿ 66.7 ಮಿಲಿಮೀಟರ್ ಮಳೆಯಾಗಿದೆ. ಇದು ಆಶ್ಚರ್ಯಕರವಾಗಿ 1136%ರಷ್ಟು ಹೆಚ್ಚಳವಾಗಿದೆ. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.